ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ರಾಯಚೂರು ಜಿಲ್ಲೆಯ devadurgaದಲ್ಲಿ ಇದ್ದೇವೆ. ಈ ಒಂದು devadurgaದಲ್ಲಿ ಪ್ರತಿ ಶನಿವಾರ ಕುರಿ ಸಂತೆ ನಡೆಯುತ್ತೆ. ಈ ಒಂದು ಕುರಿ ಸಂತೆಯಲ್ಲಿ ಕೇವಲ ಕುರಿಗಳು ಅಥವಾ ಮೇಕೆಗಳು ಅಷ್ಟೇ ಬರಲ್ಲ, ಇಲ್ಲಿ ಕೋಳಿಗಳು ಸಹ ಬರ್ತವೆ. ಈ ಒಂದು ಕುರಿ ಸಂತೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕೋಳಿ ಸಂತೆಯು ಪ್ರತಿ ಶನಿವಾರ ನಡೆಯುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ devadurgaದ ಕೋಳಿ ಸಂತೆಯ ಸಂಪೂರ್ಣವಾದ ಚಿತ್ರಣವನ್ನು ನೀಡಲಿದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಕೋಳಿ ದೊಡ್ಡ ಕೋಳಿ ಮುಂಜಾನೆ ಬೆಳಗ್ಗೆ ಬರ್ಬೇಕಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ನಿಂಗಪ್ಪ.
ನಿಂಗಪ್ಪ.
ಹ್ಞೂ.
ಸರ್ ಇಲ್ಲಿದಾವಲ್ಲ ಇವೆಲ್ಲ ನಿಮ್ಮೇ ಕೋಳಿನ?
ಹಾಂ, ನಮ್ಮೇ ರೀ.
ಇವೆಲ್ಲ ಬಾಕ್ಸಲ್ಲಿ ಇರೋವೆಲ್ಲ?
ಅಲ್ಲ, ನಮ್ಮೇ ನಮ್ಮೇ.
ಓಕೆ ಸರ್, ಇವು ಏನು ರೇಟ್ ಹೇಳ್ತೀರಿ ಸರ್?
ಹ್ಞೂ. ಇವು ಕೋಳಿ ಇದ್ದಂಗೆ ರೇಟ್ ಹೇಳ್ತೀವಿ ರೀ.
ಕೋಳಿ ಇದ್ದಂಗೆ ಹೇಳ್ತೀರಿ.
ಹ್ಞೂ.
ಇವೆಲ್ಲ ಜವಾರಿ ಕೋಳಿನ?
ಹಾಂ, ಜವಾರಿ ಕೋಳಿ ರೀ.
ಓಕೆ, ಅಂದಾಜು ಎಷ್ಟಿಂದ ಶುರು ಆಗ್ಬೋದು ಸರ್?
ಇವು 500, 600, 800, 1000, 1200, 1500, ಕೋಳಿ ಹೆಂಗಿರ್ತಾವೆ ಹಂಗೆ ರೇಟ್ ರೀ.
1 ಕೆಜಿದ್ದು ಅಂದರೆ ಎಷ್ಟು ಹೇಳ್ತೀರಿ?
ಕೆಜಿ ಇದ್ರೆ 500 ರೀ.
ಹುಂಜ ಎಷ್ಟು ಹೇಳ್ತೀರಿ?
ಒಂದು 2 ಕೆಜಿ ಇದ್ರೆ 1200 ರೀ. 1000 1200 ರೂಪಾಯಿ ಕೊಡ್ತೀವಿ ರೀ.
ಸರ್ ಈಗ ಹೆಂಗೆ ನೀವು ಶೆಡ್ಡಲ್ಲಿ ಸಾಕದ?
ಸಡ್ಡಿಲ್ಲ ರೀ, ತೊಗೊಂಬರ್ತೀವಿ, ವ್ಯಾಪಾರ ಮಾಡ್ತೀವಿ ರೀ. ಮನೆ ಬಳಿ ಸಾಕ್ತೀವಿ, ವ್ಯಾಪಾರ ಮಾಡ್ತೀವಿ. ಹ್ಞೂ.
ಅಲ್ಲಿನ ಅದಾವೇನ್ರಿ ನಿಮ್ಮ ಹತ್ರ ಕೊಡವು? ಇಲ್ಲಿ ಅದಾವ?
ಹಾಂ, ಅವ್ರು ಇಲ್ಲಿ ಯಾವ ಅಲ್ಲಿ ಯಾವ ತರ್ತೀವಿ, ದಿವಸ ತರ್ತೀವಿ, ದಿವಸ ಮಾರ್ತೀವಿ, ವ್ಯಾಪಾರ ಮಾಡ್ತೀವಿ.
ಯಾವ್ಯಾವ ಸಂತೆಗೆ ಹೋಗ್ತಾ ಇರ್ತೀರಿ ಸರ್?
ನಾವು ಇದು devadurga, ಕಕ್ಕೇರಿ, ಗುಡುಗುಂಟ, ಹುಣಸಿಗಿ, ಶಾಪೂರು.
ಶಾಪುರ್ಗೆಲ್ಲ ಹೋಗ್ತಾ ಇರ್ತೀರಿ.
ಹ್ಞೂ, ಹೋಗ್ತೀವಿ ರೀ. ಹ್ಞೂ.
ಸರ್ ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಬಲ್ಕಾಗಿ ಒಂದು 50 100 ತಗೋಬೇಕು
ಕೊಡ್ತೀವಿ ರೀ, ಸಿಗ್ತಾವೆ ರೀ, ಕೊಡ್ತೀವಿ.
ಸರ್? ನಿಮ್ದೊಂದು ಫೋನ್ ನಂಬರ್ ಹೇಳಿ ಸರ್.
9731858826.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು
Thank you sir.
Sir. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಮೋನೇಶ.
ಗಣೇಶ್. ಯಾವ್ರಪ್ಪ ನಿಮ್ದು?
ಸುರ್ಪುರ ಅಣ್ಣ.
ತುರ್ಪೂರು.
ಹಾಂ ಹಾಂ, ನಮ್ಮದು ಅಣ್ಣ ಅವು.
ಇಲ್ಲದವಲ್ಲ ಇವು ನಿಮ್ಮ ರೀ? ಏನ್ ರೇಟ್ ಹೇಳ್ತೀರಿ ಇವೆಲ್ಲ?
ಆ 700ಕ್ಕೊಂದು ಹೇಳ್ತೀನಿ ಅಣ್ಣ, 500ಕ್ಕೊಂದು ಆದ್ರೆ ಕೊಡ್ತೀವಿ.
500 ಬಂದ್ರೆ ಬಿಡ್ತೀರಿ ಸರ್.
ಹಾಂ,
ಬರೀ ಜವಾರಿ ಎಷ್ಟು ಸಿಗದ, ಬೇರೆ ಏನು ಸಿಗ್ತಾವ?
ಸಿಗ್ತಾವ ಅಣ್ಣ, ಜವಾರಿನ ಸಿಗ್ತಾವ, ಬೈಲೇರಿ ಸಿಗ್ತಾವ, ಹೈಬ್ರಿಡ್ ಅಂತಾರ ಅಣ್ಣ ಇವು.
ಬರೀ ಕೋಳಿ ಅಷ್ಟೇನಾ ಇಲ್ಲ ಹುಂಜ ಗಿಂಜ ಏನಾರು ಕೊಡ್ತೀರಾ?
ಹುಂಜಾನ ಕೊಡ್ತೀವಿ ಅಣ್ಣ.
ಇಲ್ಲದಾವಲ್ಲ ಎಷ್ಟು ಅದಾವ ಇನ್ನ ಊರಾಗ ಏನು ಅದಾವ್ರಿ
ಇನ್ನು ಅದೇವ ಅಣ್ಣ, ತರ್ತೀವಿ ಹಳ್ಳ್ಯಾಗ ಹೋಗಿ.
ಸರ್?
ಹಾಂ,
ಈಗ ಬರೀ ಒಂದು ಎರಡು ಕೊಡ್ತೀರಾ ಇಲ್ಲ ಬಲ್ಕ್ 50 100 ಕೇಳಿದ್ರೆ ಕೊಡ್ತೀರಿ
ಎಷ್ಟು ಕೇಳಿದ್ರೆ ಅವ್ರು 100 ಕೇಳಿದ್ರೆ ಕೊಡ್ತೀವಿ ಅಣ್ಣ.
ಸರ್? ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಕೋಳಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, 72 59 52 66 89.
ಹೇಳ್ರಿ ಸರ್. Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು devadurgaದ ಕೋಳಿ ಸಂತೆಯ ಸಂಪೂರ್ಣ ಚಿತ್ರಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಜೈ ಹಿಂದ್.